ಮೊನ್ನೆ ಅವ್ರ ಅಪ್ಪ ಅಮ್ಮ ಬಿಗ್ ಬಾಸ್ ಸೀಸನ್ಗೆ ಬಂದಾಗ ಎಷ್ಟು ಮಿಸ್ ಮಾಡ್ಕೊಂಡ್ರಿ ನೀವು?
ನಾನು ತುಂಬ ಮಿಸ್ ಮಾಡಿಕೊಂಡೆ, ಅವತ್ತಿರಬೇಕಾಗಿತ್ತು. ನಾವು ಆ್ಯಕ್ಚುಲಿ ಅವರು ತುಂಬ ಟ್ರೈ ಮಾಡ್ತಾಯಿದ್ವಿ ಅವ್ರ ಫ್ಯಾಮ್ಲಿ ಕಾಂಟ್ಯಾಕ್ಟ್ ಮಾಡೋಕ್ಕೆ, ಬಟ್ ಆಗ್ತಿಲ್ಲ ನಮ್ಗೆ ಯಾರಿಗೂ ಕೂಡ ಅಲ್ಲಿಂದ ಸಿಗ್ತಾಯಿಲ್ಲ ಕನೆಕ್ಟಿವಿಟಿ. ಯಾಕಂದರೆ ಅವ್ರ ಪೇಜ್ ಯಾರು ಹ್ಯಾಂಡಲ್ ಮಾಡ್ತಾಯಿದ್ದಾರೆ ಅದು ನಮಗೆ ಗೊತ್ತಾಗ್ತಾ ಇಲ್ಲ. ಆ ಥರ ಒಂದು ಇದರಿಂದ ನನಗೆ ಆಗಿಲ್ಲ. hanumantha ಹೊರಗಡೆ ಬಂದಮೇಲೆ ಅವ್ನ ಮನೆಗೆ ಹೋಗಬೇಕು, ಮುಂದೆ ಅವ್ನ ಮದುವೆ ತಯಾರಿ ಮಾಡಬೇಕು.
ಹುಡುಗಿ ಆಲ್ರೆಡಿ ನೋಡಿದ್ದೀರಾ ಸರ್? ಅವರೇ ನೋಡ್ಕೊಂಡಿದ್ದಾರ?
ನಮ್ಮ ಹುಡುಗಿ ಇದ್ದಾಳೆ, ಹೇಳ್ತೀವಿ ಅತಿ ಶೀಘ್ರದಲ್ಲೇ.
ಇದ್ದಾಳೆ. ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರೆ ಸರ್ ಹುಡುಗಿ ಇರೋದು?
ಹುಡುಗಿ ಇರೋದು ನನ್ನ ಹತ್ರ ಹೇಳ್ಕೊಂಡಿದ್ದಾನೆ. ಹುಡುಗಿ ಯಾರು ಅಂತ ನಾನು ಇನ್ನೂ ನೋಡಿಲ್ಲ. ಆ ಹೆಣ್ಮಗಳು ಎಲ್ಲೇ ಇದ್ದರೂ ಕೂಡ ಅವಳಿಗೊಂದು ಧೈರ್ಯ, ನಾವೆಲ್ಲ ಜೊತೆಗಿರ್ತೀವಿ, ಹೆದರ್ಕೊಳ್ಬೇಡಿ, ನಾವು ನಿಂತು ಮದುವೆ ಮಾಡ್ತೀವಿ. ಶಕುನಿ ಅನ್ನೋ ಪಟ್ಟ ನನಗೆ ಕೊಟ್ಟಿದ್ದು ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ವಿ ನಾವಲ್ಲಿ. ಮಹಾರಾಜ ಕ್ಯಾರೆಕ್ಟರ್ ಬಂದಾಗ ಮಂಜಣ್ಣ ಅವರು ನನಗೆ ಮಂಜಣ್ಣ ಮಹಾರಾಜರಾಗಿ ನನಗೆ ಅವ್ರ ಸಲಹೆಗಾರನಾಗಿ ಒಂದು ಕ್ಯಾರೆಕ್ಟರ್ ಕೊಡ್ತಾರೆ. ಆವಾಗ ಅದು ಪ್ಲೇ ಮಾಡಿದಾಗ ನನಗೆ ಎಲ್ಲರೂ ರೇಗಿಸ್ತಿರ್ತಾರೆ, ನನಗೆ ಭಾಳ ಬೇಜಾರಾಗಿರುತ್ತೆ ಅದು. ಅದನ್ನ ಇಟ್ಕೊಂಡು ಇದು ಜಿದ್ದನ್ನ ಅವ್ರ ಸಿಟ್ಟು ಹೆಂಗೆ ತೀರಿಸ್ಕೋಬೇಕು ಅಂತ ನಾನು ಯೋಚನೆ ಮಾಡಿ ಆ ಥರ ಒಂದು ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡ್ತೀನಿ. ಅವಾಗ ಅದು ಬಂದಿದ್ದು ತುಂಬ ಖುಷಿ ಇದೆ. ನನ್ನ ಕ್ಯಾರೆಕ್ಟರ್, ನಾನು ಕೊಟ್ಟಿರೋಂಥ ಕ್ಯಾರೆಕ್ಟರ್ ನಾನು ಇನ್ವಾಲ್ವ್ ಆಗಿ ನನ್ನ ಕ್ಯಾರೆಕ್ಟರ್ ನಾನು ಫುಲ್ಫಿಲ್ ಮಾಡಿದಾಗ ಜೀವ ತುಂಬಿದ್ದೀನಿ ಅಂತ ಫೀಲ್ ಇದೆ, ಖುಷಿ ಇದೆ ಮೇಡಮ್ ಒಂಥರ. ಅವನು ತುಂಬ ಪಾಠ ಕಲಿಸಿದ್ದಾನೆ hanumantha ಕೂಡ, ಹೇಗೆ ಮಾತಾಡಬೇಕು, ಎಲ್ಲಿ ಯಾವ ವಿಷಯನ ಮಾತಾಡಬೇಕು, ಮಾತಾಡಬಾರ್ದು, ನಾವು ಮಾತಾಡಿದನ್ನ ಜನ ಹೇಗೆ ನಮ್ಮನ್ನು ಮಾತಾಡೋ ಮಾತನ್ನು ತಪ್ಪು ಕಂಡುಹಿಡಿತಾರೆ ಅನ್ನೋದನ್ನು ಹೇಳ್ಕೊಟ್ಟಿದ್ದಾನೆ. ಅದನ್ನು ಕಲ್ತಿದ್ದೀನಿ, ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ. ಖುಷಿ ಇದೆ ಮೇಡಮ್.
ಫಿನಾಲೆಗೆ ಆಲ್ಮೋಸ್ಟ್ ಇನ್ನೇನು ಡೇಸ್, ಇನ್ನೊಂದು 10 ದಿನ ಪೆಂಡಿಂಗ್ ಇದೆ ಅಷ್ಟೇ.
ಹೌದು ಹೌದು ಮೇಡಮ್, ಹೌದು ಮೇಡಮ್.
hanumantha ಆಲ್ರೆಡಿ ರೇಸಲ್ಲಿದ್ದಾರೆ, ಗೆಲುವಿನ ರೇಸಲ್ಲಿ ಟಿಕೆಟ್ ಟು ಫಿನಾಲೆಯನ್ನ ತಗೊಂಡ್ಬಿಟ್ಟಿದ್ದಾರೆ. hanumantha ನ ಬಗ್ಗೆ ಏನು ಹೇಳ್ತೀರಾ ನೀವು?
ಮೇಡಮ್ ನನ್ನ ಅಳಿಯ ಮೇಡಮ್ ಅವನು, ಎಲ್ಲದರಲ್ಲೂ ಹೇಳಿದ್ದೀನಿ, ಅವನು ನನ್ನ ಅಳಿಯ, ಯಾವತ್ತಿದ್ರು ಅಳಿಯನೇ.